Hi, welcome back to my channel Door to Nature Food and More. ಈಗೊಂದು ನಾನು ಹೊಸ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದೇನೆಂದರೆ ಚವಳಿಕಾಯಿ ಚಟ್ನಿ ಮಾಡೋದು. ಚವಳಿಕಾಯಿ ಅನ್ಬೋದು, ನಮ್ಮ ಕಡೆ ಚವಳಿಕಾಯಿ ಅಂತೀವಿ, ಈ ಕಡೆ ಗೋರೆಕಾಯಿ ಅಂತಾರೆ ಅದಕ್ಕೆ. ಅಂಥ ಚಟ್ನಿ ಮಾಡೋದು. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಒಂದು ಸ್ವಲ್ಪ ಚವಳಿಕಾಯಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಇದು ಜೀರಿಗೆ, ಹವೀಜ, ಇಷ್ಟೆಲ್ಲ ಹಾಕಿಬಿಟ್ಟು ಇದನ್ನು ಏನು ಮಾಡಬೇಕು, ಚೆನ್ನಾಗಿ ತಾಳ್ಸ್ಕೋಬೇಕು. ಇದನ್ನು ತಾಳಿಸ್ಬಿಟ್ಟು ಇದಕ್ಕೆ ಹುಣಸೆ ಹಣ್ಣು ಮತ್ತು ಬೆಲ್ಲ, ಉಪ್ಪು ಹಾಕಿ ಇದನ್ನು ರುಬ್ಬಬೇಕು. ಮಿಕ್ಸಿಯಲ್ಲಿ ಗ್ರೈಂಡರ್ನಲ್ಲಿ ರುಬ್ಕೋಬೇಕು. ಅವಾಗ ಇದು ಒಳ್ಳೆಯದೊಂದು ಚಟ್ನಿ ಆಗ್ತದೆ. ಚಟ್ನಿ ಆದಿಂದ ಅದ್ರ ಮೇಲೆ ಏನು ಮಾಡಬೇಕು, ಒಂದು ಸ್ವಲ್ಪ ಮತ್ತು ಹಸಿ ಇರ್ತದಲ್ಲ ಅದನ್ನು ಸ್ವಲ್ಪ ಒಗ್ಗರಣೆ ಹಾಕಿಬಿಟ್ಟು ಅದನ್ನು ಬಿಸಿ ಮಾಡಬೇಕು. ನಾನು ಎಲ್ಲ ಇದನ್ನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ನೀವು ಇದನ್ನು ಕೊನೆವರೆಗೆ ವಿಡಿಯೋ ನೋಡ್ತಾ ಇರಿ. ಈಗ ನೋಡಿ, ನಾವು ಚಟ್ನಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ ಈಗ. ಇದು ಎಣ್ಣೆ ಮತ್ತು ಸಾಸಿವೆ ಕಾಳು ಇಷ್ಟೇ ಹಾಕೋದು. ಹಾಕಿಬಿಟ್ಟು ಈ ಚಟ್ನಿ ಏನು ರುಬ್ಬಿದ್ದೀನಲ್ಲ, ಇದಕ್ಕೆ ಇದನ್ನು ಹಾಕಿ ಅದನ್ನು ಚೆನ್ನಾಗಿ ಏನು ಮಾಡಬೇಕು, ಫ್ರೈ ಮಾಡಬೇಕು. ಹಾಂ, ಈಗ ನೋಡಿ, ಇದು ಚಟ್ನಿ ಹಾಕಿದ್ದೀನಿ. ಎಣ್ಣೆಗೆ ಹಾಕಿಬಿಟ್ಟು ಇದನ್ನು ಚಲೋತ್ತಾಗಿ ಸ್ವಲ್ಪ ಸ್ಲೈಟ್ಲಿ ಇದೇನಾಗ್ತದೆ, ಕಲರ್ ಚೇಂಜ್ ಆಗ್ತದೆ. ಇದು ಈಗ ರೆಡಿ ಟು ಸರ್ವ್. ಸ್ವಲ್ಪ ಆರಬೇಕಿದು. ಆರಿಂದ ಒಂದು ಏರ್ಟೈಟ್ ಜಾರ್ನಾಗ ಅಥವಾ ಒಂದು ಇದ್ರಾಗ ಡ ಬ ಒಂದು ಬೋಗಣಿಯಾಗ ಒಂದು ಪಾತ್ರೆ ಹಾಕಿಟ್ರು ಬಿಟ್ರೆ ನಡೀತದೆ. ಇದಿಷ್ಟು ಚೆನ್ನಾಗಾಗಿದೆ ನೋಡಿ. ಸ್ವಲ್ಪ ಆರಬೇಕಿದು. ಆರಿಂದ ಇದನ್ನೇನು ಮಾಡ್ತೀನಿ, ಒಂದು ಏರ್ಟೈಟ್ ಕಂಟೈನರ್ನಾಗ ಹಾಕಿಟ್ಬಿಟ್ರೆ ಒಂದು ನಾಲ್ಕು ದಿನ ತಿನ್ಬೋದು ಇದನ್ನು. ಈ ಥರ ನೀವು ಚವಳಿಕಾಯಿ ಚಟ್ನಿ ಒಂದು ಸ್ವಲ್ಪ ಮಾಡ್ಕೊಂಡು ನೋಡಿರಿ, ಚೆನ್ನಾಗಿರ್ತದೆ, ನಮಗಂತೂ ಸೇರ್ತದೆ ಭಾಳ. Thank you, thank you very much. Please subscribe my sub. ಈಗ ನೋಡಿ, ಟಿ ಚಟ್ನಿ ನಾನು ಈ ಈ ಬೌಲ್ಗೆ ಡಿಶ್ ಔಟ್ ಮಾಡಿದ್ದೀನಿ. ಇದೇ ಚವಳಿಕಾಯಿ ಚಟ್ನಿ, ತುಂಬ ರುಚಿಯಾಗಿರ್ತದೆ ಚವಳಿಕಾಯಿ ಚಟ್ನಿ. ನೀವು ಒಂದು ಸಲ ಮಾಡಿ ನೋಡಿ. Thank. ಈಗ ನೋಡಿ, ಚವಳಿಕಾಯಿ ಚಟ್ನಿ ರೆಡಿಯಾಗಿದೆ. ಇದೊಂದು ಬೌಲ್ನಲ್ಲಿ ತೆಗೆದಿದ್ದೀನಿ ನಾನು. ಇದೇ ಥರ ನೀವು ಚವಳಿಕಾಯಿ ಚಟ್ನಿ ಮಾಡ್ಕೊಂಡು ನೋಡಿರಿ, ತುಂಬ ರುಚಿಯಾಗಿರ್ತದೆ. Please subscribe my channel. Thanks for watching. Thank you, thank you very much.